Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ತಾವು ಕಳೆದ ತಿಂಗಳ ಹಿಂದೆ ನಮ್ಮ ವಿಶೇಷ ಚೇತನ ಪೋಷಕರಿಗೂ ಕೂಡ 1000 ರೂಪಾಯಿ ಪಿಂಚಣಿ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೇಳಿದ್ರಿ. ಈಗಾಗಲೇ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಹಾಗೂ ತಾಲೂಕು ಪಂಚಾಯತಿ ಹಂತದಲ್ಲಿ, ಪುರಸಭೆ ಹಂತದಲ್ಲಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಈ ಬಗ್ಗೆ ಭಾಳಷ್ಟು ಮಾಹಿತಿಯನ್ನು ಸಂಗ್ರಹವನ್ನು ಮನೆ ಮನೆಗೆ ಹೋಗಿ ಮಾಡ್ತಾಯಿದ್ದಾರೆ. ಗೊತ್ತಿಲ್ಲ ಅಂತಂದರೆ ದಯವಿಟ್ಟು ನೀವು ಕೂಡ ನಿಮ್ಮ ಗ್ರಾಮೀಣ, ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರನ್ನು ಸಂಪರ್ಕ ಮಾಡಿ ಈ ಕುರಿತು ಒಂದು ಮಾಹಿತಿಯನ್ನು ಪಡ್ಕೋಬೇಕು. ಈ ಕುರಿತು ಒಂದು ಸುದ್ದಿ ಇವತ್ತು ನಾನು ಮಾನ್ಯ ರಾಜ್ಯ ಸಂಯೋಜಕರಿಗೆ ಕರೆ ಮಾಡುವ ಮೂಲಕ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತಮಗೆ ಗೊತ್ತಿರುವ ಹಾಗೆ ಈಗಾಗಲೇ ರಾಜ್ಯದಲ್ಲಿ cerebral palsy, muscular dystrophy, Parkinson's ಮತ್ತು ಮಲ್ಟಿಪರ್ಪಸ್ ಮಲ್ಟಿಪಲ್ ಸೆರ್ಲೋಸಿಸ್ ಕಾಯಿಲೆಗಳಿಂದಾಗಿ ಬಳಲುತ್ತಿರುವ ಅಂಗವಿಕಲ ವ್ಯಕ್ತಿಗಳ ಆರೈಕೆದಾರರಿಗೆ ಪ್ರತಿ ತಿಂಗಳು 1000 ರೂಪಾಯಿ ಪ್ರೋತ್ಸಾಹಧನ ನೀಡಲು ತಕ್ಷಣ ಫಲಾನುಭವಿಗಳ ಆಯ್ಕೆ ಮಾಡುವಂತೆ ರಾಜ್ಯ ಸರ್ಕಾರ ಆದೇಶ ಮಾಡಿರುವುದು ತಾವು ಗಮನಿಸ್ತಾ ಇದ್ದೀರಿ. ಇದು ಪತ್ರಿಕೆಗಳಲ್ಲೂ ಕೂಡ ಬಂದಿದೆ. ಹಾಗಾದರೆ ಈ cerebral palsy, muscular dystrophy, Parkinson's, multiple sclerosis ಏನು ಕಾಯಿಲೆಗಳಿದ್ದಾವೆ, ಅದರ ಬಗ್ಗೆ ಒಂದು ಕೂಲಂಕುಷವಾಗಿರ್ತಕ್ಕಂಥ ವರದಿಯನ್ನು ಈಗ ನಮ್ಮ ಇಲಾಖಾ ವತಿಯಿಂದ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಯಾವ ರೀತಿ ಇರ್ತದೆ, ಆ ಕಾಯಿಲೆ ಬಗ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ನೀವು ವಿಶೇಷವಾಗಿ ನಮ್ಮ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಈ ವಿಡಿಯೋವನ್ನು ದಯವಿಟ್ಟು ನೋಡಬೇಕು. ಮತ್ತು ಲೈನ್ ಸಮೀಕ್ಷೆ ಮಾಡುವಾಗ, ಮನೆಗಳ ಸಮೀಕ್ಷೆ ಮಾಡುವಾಗ ಈ ರೀತಿ ಸಿಮ್ಟಮ್ಸು, ಈ ರೀತಿ ಒಂದು ಕಾಯಿಲೆಗಳಿರ್ತಕ್ಕಂಥ ಮಕ್ಕಳಿಗೆ, ಮಕ್ಕಳ ಪೋಷಕರಿಗೆ ಮಾತ್ರ, ಪೋಷಕರಿಗೆ ನೀವು ಪಿಂಚಣಿಯನ್ನು ಹಾಕೋಕ್ಕೆ ಅವರಿಗೆ ಮನವೊಲಿಸ್ಬೇಕಾಗ್ತದೆ, ಅವರಿಗೆ ಮಾಹಿತಿಯನ್ನು ಕೊಡಬೇಕಾಗ್ತದೆ. ವಿಕಲಚೇತನ ವ್ಯಕ್ತಿಗಳ ಪೋಷಕರಿಗೆ ನೀಡಲಾಗುವ ಆರೈಕೆದಾರರ ಭತ್ಯೆ ಯೋಜನೆಯಲ್ಲಿ 4 ವಿಧದ ಅಂಗವಿಕಲರಿಗೆ ಮಾತ್ರ ಈ 1000 ರೂಪಾಯಿ ಪಿಂಚಣಿಯನ್ನು ಕೊಡ್ತಾರೆ, ಅಂದರೆ ಅವರ ಪೋಷಕರಿಗೆ. ಅದು ಯಾವ್ಯಾವುದು ಅಂದರೆ, ಮೊದಲನೇದಾಗಿ ಸೆರೆಬಲ್ ಪಾಲಿಸಿ, ಅಂದರೆ ಇದು ಮೆದುಳು ವಾತ ಅಂತ ಹೇಳ್ತೀವಿ. ಮೆದುಳು ವಾತ ಅಂದರೆ ಏನಪ್ಪ ಅಂದರೆ, ಕಾಲಾನುಕ್ರಮದಲ್ಲಿ ಉಲ್ಬಣಗೊಳ್ಳದಂತಹ ನರಮಂಡಲದ ತೊಂದರೆ ಶರೀರದ ಚಲನೆ ಮತ್ತು ಸ್ನಾಯುಗಳ ಸಂಚಲನೆಯನ್ನು ಬಾಧಿಸುವುದು. ಇದು ಜನನಕ್ಕೂ ಮುಂಚೆ, ಪ್ರಸೂತಿ ಸಮಯದಲ್ಲಿ ಅಥವಾ ಜನಿಸಿದ ಒಡನೆ ಶಿಶುವಿನ ಮೆದುಳಿನ ಕೆಲವು ಭಾಗಗಳಿಗೆ ಹಾನಿ ಅಥವಾ ಅಪಘಾತ ಆದ ಕಾರಣದಿಂದ ಉಂಟಾಗುವಂಥ ಒಂದು ಸ್ಥಿತಿ. ಇದಕ್ಕೆ ನಾವು ಸೆರೆಬಲ್ ಪಾಲಿಸಿ ಅಂತೇಳ್ಬಿಟ್ಟು ಈ ಏನು ಇದರ ಒಂದು ಮೆಡಿಕಲ್ ವರ್ಡನ್ನು ಹೇಳ್ತೀವಿ ಸ್ನೇಹಿತರೆ. ಇದು ಒಂದು ಮೊದಲನೇ ಒಂದು ಚಿಹ್ನೆ. ಇವರಿಗೆ ಮಾತ್ರ, ಇವರ ಪೋಷಕರಿಗೆ ಮಾತ್ರ ₹1000 ಪೆನ್ಷನನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಸರ್ಕಾರ ಜಾರಿ ಮಾಡಿದೆ. ಎರಡನೇದು ಮಲ್ಟಿಪಲ್ ಸ್ಕೆರ್ಲೋಸಿಸ್ ಅಂತ ಹೇಳ್ಬಿಟ್ಟು ಒಂದು ಕಾಯಿಲೆ. ಮಲ್ಟಿಪಲ್ ಸ್ಕೆರ್ಲೋಸಿಸ್ MS ಅಂತ ಕರಿತೀವಿ. ನರಮಂಡಲದ ಉರಿಯೂತದಿಂದ ಮೆದುಳು ಮತ್ತು ಬೆನ್ನುಹುರಿಯ ನರಕೋಶಗಳು ಮೇಲ್ಪದರಕ್ಕೆ ಹಾನಿ ಉಂಟಾಗಿ ನರಕೋಶಗಳು ಒಂದೊಡನೆ ಒಂದು ಸಂಪರ್ಕ ಕಡಿದುಕೊಳ್ಳುತ್ತವೆ. ಇದರಿಂದ ನರ ಮತ್ತು ಸ್ನಾಯುಗಳಲ್ಲಿ ಕ್ರಮೇಣ ಶಕ್ತಿ ಕುಂದಿರ್ತದೆ. ಇಂತಹ ಒಂದು ಮಕ್ಕಳಿಗೆ ಮಲ್ಟಿಪಲ್ ಸ್ಕೆರ್ಲೋಸಿಸ್ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಒಂದು ಸಿಂಪ್ಟಮ್ಸ್ ಯಾರು ಹೊಂದಿರ್ತಾರೆ, ಹೊಂದಿರತಕ್ಕಂತಹ ಮಕ್ಕಳ ಪೋಷಕರಿಗೆ 1000 ಪಿಂಚಣಿಯನ್ನು ಸರ್ಕಾರ ಕೊಡ್ತದೆ. ಮೂರನೇದಾಗಿ ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಹೇಳ್ಬಿಟ್ಟು ಒಂದು ಕಾಯಿಲೆ. ಈಗ ನೀವೇನು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಇದಕ್ಕೆ ನಾವು ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಹೇಳ್ಬಿಟ್ಟು ಕರಿತೀವಿ ಈ ಕಾಯಿಲೆಗೆ. ಈ ಕಾಯಿಲೆ ಆನುವಂಶಿಕವಾಗಿ ಉಂಟಾಗುವ ಒಂದು ಥರದ ಮಾಂಸಖಂಡದ ಕಾಯಿಲೆಯಾಗಿದೆ. ಇದರಿಂದ ವ್ಯಕ್ತಿಯ ಚಲನೆಗೆ ಅಗತ್ಯವಾದ ಮಾಂಸಖಂಡಗಳು ದುರ್ಬಲವಾಗ್ತಾ ಹೋಗ್ತವೆ. ಮಲ್ಟಿಪಲ್ ಡಿಸ್ಟ್ರೋಫಿ ಇರುವವರಿಗೆ ವಂಶವಾಹಿಗಳಲ್ಲಿ ಏರುಪೇರಿದ್ದು ಅವರ ಶರೀರದಲ್ಲಿ ಆರೋಗ್ಯವಾದ ಮಾಂಸಖಂಡಗಳನ್ನು ನಿರ್ಮಿಸಲು ಅಗತ್ಯವಾದ ಪ್ರೋಟೀನ್ ಉತ್ಪತ್ತಿಯಾಗುವುದಿಲ್ಲ. ಇದರಿಂದ ಕ್ರಮೇಣ ಮೂಳೆ ಮತ್ತು ಮಾಂಸಖಂಡದ ಅಂಗಾಂಶಗಳು ಮತ್ತು ಕೋಶಗಳು ಸಾಯುತ್ತವೆ. ಈ ಒಂದು ಸಿಂಪ್ಟಮ್ಸು, ಈ ಒಂದು ಕಾಯಿಲೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಮಸ್ಕ್ಯುಲರ್ ಡಿಸ್ಟ್ರೋಫಿ ಅಂತ ಹೇಳ್ಬಿಟ್ಟು ಕರಿತೀವಿ. ಇವ್ರಿಗೂ ಕೂಡ ಸರ್ಕಾರ, ಇವರ ಪೋಷಣೆ ಮಾಡುವಂಥ ವ್ಯಕ್ತಿಗಳಿಗೆ ಸರ್ಕಾರ ₹1000 ಪಿಂಚಣಿಯನ್ನು ಕೊಡ್ತದೆ ಸ್ನೇಹಿತರೆ. ಕೊನೆಯದಾಗಿ ಪಾರ್ಕಿನ್ಸನ್ಸ್ ಕಾಯಿಲೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಪಾರ್ಕಿನ್ಸನ್ಸ್ ಕಾಯಿಲೆ ಅದು ಅದುರು ವಾಯು, ಶರೀರದಲ್ಲಿ ಅದುರುವಿಕೆ, ಸ್ನಾಯುಗಳ ಸೆಟೆತ, ನಿಧಾನವಾದ ನಿಖರವಾಗಿಲ್ಲದ ಚಲನೆ ಇರ್ತದೆ. ಇದು ಮೆದುಳಿನ ಎಡಭಾಗದಲ್ಲಿ ಉಂಟಾಗುವ ಹಾನಿಯಿಂದ ಮತ್ತು ಮೆದುಳಿನಲ್ಲಿ ಉತ್ಪತ್ತಿಯಾಗುವ ನರತಂತುಗಳಲ್ಲಿ ಸಂಪರ್ಕ ಏರ್ಪಡಿಸುವ ರಾಸಾಯನಿಕ ಡೊಮೊಫಿನ್ನಂಥ ಕೊರತೆಯಿಂದ ಏರ್ಪಡುತ್ತದೆ. ಇದು ಪ್ರಧಾನವಾಗಿ ಮಧ್ಯ ವಯಸ್ಸಿನಲ್ಲಿ ಮತ್ತು ವೃದ್ಧಾಪ್ಯದಲ್ಲಿ ಬರುವಂಥ ಕಾಯಿಲೆ. ಇದು ನೀವು ಈಗ ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ. ಇದಕ್ಕೆ ನಾವು ಪಾರ್ಕಿನ್ಸನ್ಸ್ ಕಾಯಿಲೆ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಇದನ್ನು ಬಿಟ್ಟು ಬೇರೆ ಯಾವುದೇ ಥರದ ವಿಕಲಚೇತನ ಪೋಷಕರಿಗೆ ಪಿಂಚಣಿ ಇರುವುದಿಲ್ಲ. ಇದು ನಮ್ಮ ಕಾರ್ಯಕರ್ತರು ತಿಳ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಇದನ್ನು ಸಾರ್ವಜನಿಕರಲ್ಲಿ ನೀವು ಅರಿವನ್ನು ಮೂಡಿಸಬೇಕು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಬರೆದು ಹಾಕಿ.